ಪಂಚಮಸಾಲಿ ಸಮಾಜ ಟ್ರಸ್ಟ್ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ನಡೆಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಪಂಚಮಸಾಲಿ ಸಮಾಜ ಟ್ರಸ್ಟ್ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ನಡೆಸಿರುವಂತದ್ದು. ಮೃತ್ಯುಂಜಯ ಶ್ರೀಗಳ ಟ್ರಸ್ಟ್ ಬೈಲಾ ಪ್ರಕಾರ ನಡೆಯಬೇಕು, ಪಕ್ಷಾತೀತ ಜಾತ್ಯತೀತವಾಗಿ ಶ್ರೀಗಳು ಪೀಠವನ್ನು ನಡೆಸಿಕೊಂಡು ಹೋಗಬೇಕು, ಪಂಚಮಸಾಲಿ ಸಮುದಾಯದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಆದ್ರೆ ಒಂದು ಪಕ್ಷ ಒಂದು ವ್ಯಕ್ತಿಗೆ ಮೃತ್ಯುಂಜಯ ಶ್ರೀಗಳು ವಾಲುತ್ತಿರುವುದು ತಪ್ಪು ಎಂದು ತಿಳಿಸಿರುವಂತದ್ದು. ಇದರಿಂದ ನಮ್ಮ ಮೂಲಭೂತ ತತ್ವಗಳಿಗೆ ಧಕ್ಕೆ ಬಂದಿದೆ. ಒಂದು ವಾರದಲ್ಲಿ ಶ್ರೀಗಳು ಯತ್ನಾಳ್ ಪರ ಮಾತನಾಡೋದನ್ನು ಬಿಡಬೇಕು ಎಂದು ತಿಳಿಸಿರುವಂತದ್ದು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದಿದ್ದಾರೆ. ಹೀಗಾಗಿ ಮುಂದಿನ ಪರಿಣಾಮಗಳೇನು ಅಂತ ಸಭೆಯಲ್ಲಿ ಚರ್ಚೆ ನಡೆಸಿ ಹುಬ್ಬಳ್ಳಿಯಲ್ಲಿ ಮಾಜಿ ಶಾಸಕ ಮೋಹನ್ ಲಿಂಬಿಕಾಯ್ ಹೇಳಿಕೆ ನೀಡಿದ್ದಾರೆ. ಎಸ್, ಪಂಚಮಸಾಲಿ ಸಮಾಜ ಟ್ರಸ್ಟ್ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ನಡೆಸಿದ್ದು, ಮೃತ್ಯುಂಜಯ ಶ್ರೀಗಳು ಟ್ರಸ್ಟ್ ಬೈಲಾ ಪ್ರಕಾರ ನಡೆಯಬೇಕು, ಪಕ್ಷಾತೀತ ಜಾತ್ಯತೀತವಾಗಿ ಶ್ರೀಗಳು ಪೀಠವನ್ನು ನಡೆಸಿಕೊಂಡು ಹೋಗಬೇಕು, ಪಂಚಮಸಾಲಿ ಸಮುದಾಯದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಆದ್ರೆ ಒಂದು ಪಕ್ಷ ಒಂದು ವ್ಯಕ್ತಿಗೆ ಮೃತ್ಯುಂಜಯ ಶ್ರೀಗಳು ವಾಲುತ್ತಿದ್ದಾರೆ ಎಂದು ಇದರಿಂದ ನಮ್ಮ ಮೂಲಭೂತ ತತ್ವಗಳಿಗೆ ಧಕ್ಕೆ ಬಂದಿದೆ. ಒಂದು ವಾರದಲ್ಲೇ ಶ್ರೀಗಳು ಯತ್ನಾಳ್ ಪರ ಮಾತನಾಡೋದನ್ನ ಬಿಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುವುದು. ಹೀಗಾಗಿ ಮುಂದಿನ ಪರಿಣಾಮಗಳನ್ನು ಏನು ಅಂತ ಸಭೆಯಲ್ಲಿ ಚರ್ಚೆ ನಡೆಸಿದ್ದು ಹುಬ್ಬಳ್ಳಿಯಲ್ಲಿ ಮಾಜಿ ಶಾಸಕ ಮೋಹನ್ ಲಿಂಬಿಕಾಯ್ ಹೇಳಿಕೆ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ನಡೆದಿದ್ದು, ಮೃತ್ಯುಂಜಯ ಶ್ರೀಗಳು ಟ್ರಸ್ಟ್ ಬೈಲಾ ಪ್ರಕಾರ ನಡೆಯಬೇಕು, ಪಕ್ಷಾತೀತ ಜಾತ್ಯತೀತವಾಗಿ ಶ್ರೀಗಳು ಪೀಠವನ್ನು ನಡೆಸಿಕೊಂಡು ಹೋಗಬೇಕು, ಪಂಚಮಸಾಲಿ ಸಮುದಾಯದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಆದ್ರೆ ಒಂದು ಪಕ್ಷ ಒಂದು ವ್ಯಕ್ತಿಗಾಗಿ ಮೃತ್ಯುಂಜಯ ಶ್ರೀಗಳು ವಾಲುತ್ತಿದ್ದಾರೆ. ಇದರಿಂದ ನಮ್ಮ ಮೂಲಭೂತ ತತ್ವಗಳಿಗೆ ಧಕ್ಕೆ ಬಂದಿದೆ. ಒಂದು ವಾರದಲ್ಲಿ ಶ್ರೀಗಳು ಯತ್ನಾಳ್ ಪರ ಮಾತನಾಡೋದನ್ನ ಬಿಡಬೇಕು ಎಂದು ಮಾಜಿ ಶಾಸಕ ಮೋಹನ್ ಲಿಂಬಿಕಾಯ್ ಹೇಳಿದ್ದಾರೆ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುವುದು. ಹೀಗಾಗಿ ಮುಂದಿನ ಪರಿಣಾಮಗಳೇನು ಅಂತ ಸಭೆಯಲ್ಲಿ ಚರ್ಚೆ ಮಾಡಿದ್ದು ಪಂಚಮಸಾಲಿ ಸಮಾಜ ಟ್ರಸ್ಟ್ ರಾಷ್ಟ್ರೀಯ ಅಧ್ಯಕ್ಷ ಪ್ರಭಣ್ಣ ಹುಣಸಿಕಟ್ಟಿ, ಸಮಾಜ ಶಾಸಕರುಗಳಾದ ಮೋಹನ್ ಲಿಂಬಿಕಾಯ್, ಎಸ್ಐ ಚಿಕ್ಕನಗೌಡರು ಮತ್ತು ಎಂಎಸ್ ಅಕ್ಕಿ ಭಾಗಿಯಾಗಿದ್ರು.
ಅದ್ರ ಬಗ್ಗೆ ತಮಗ ತಮ್ಮ ಗಮನಕ್ಕೆ ಬಹಳಷ್ಟು ವಿಚಾರಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ನಲ್ಲಿ ಬಹಳಷ್ಟು ವಿಚಾರಗಳು ಹರಿದಾಡ್ತಾವ. ಆದ್ರೆ ಟ್ರಸ್ಟ್ ಮಾತ್ರ ಅಚಲವಾಗಿ ನಾವು ಎಲ್ಲರೂ ಕೂಡಿ ಸಾರಾಸಾರ ವಿಚಾರ ಮಾಡಿ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಹೇಗೆ ಮುಂದುವರಿಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮಾಡಿ ಮುಂದಿನ ಕ್ರಮಗಳನ್ನ ನಾವು ಕೈಗೊಳ್ತೀವಿ. ಈಗಾಗಲೇ ಸಂಪೂರ್ಣ ಟೂ ಎ ಸಂಘಟನೆಯಲ್ಲಿ ಪಾದಯಾತ್ರೆಯಲ್ಲಿ ಸಂಪೂರ್ಣ ಪಾದ ನೂರಕ್ಕೆ ನೂರು ಭಾಗವಹಿಸಿದವರು ಅಂದ್ರೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು. ನಾವೆಲ್ಲ ಹೋಗಿದ್ದೇವೆ, ಬೆಂಗಳೂರುವರೆಗೆ ಹೋಗಿದ್ದೇವೆ, ತುಮಕೂರುವರೆಗೆ ಹೋಗಿದ್ದೇವೆ, ಬಹಳಷ್ಟು ಜನ ಇನ್ವಾಲ್ವ್ ಮಾಡಿದ್ದೇವೆ. ಅದರಲ್ಲಿ ಒಂದು ಇಂಚು ತಪ್ಪದಂಗೆ ನಡೆದವರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತಕ್ಕಂಥದ್ದು. ಅದೇ ರೀತಿ ಸಮಾಜದ ಲಕ್ಷಾಂತರ ಜನ ಅದಕ್ಕೆ ಕೆಲಸ ಮಾಡ್ಯಾರ. ಆದ್ರೆ ನಾ ಹೇಳ್ದೆ, ಈಗ ಆ ಟೂ ಎ ಆಗತ್ತೋ ಇಲ್ಲೋ ಅಂತಕ್ಕಂಥದ್ದನ್ನು ಕಾನೂನು ಬಗ್ಗೆ ಕಾನೂನು ಚರ್ಚೆ ಆಗ್ಬೇಕಾಗಿದೆ. ಅದು ಬೇರೆ ವಿಚಾರ, ಅದನ್ನು ನಾವು ಮಾಡ್ತೀವಿ. ಸುಮ್ಮನೆ ಜನಕ್ಕೆ ಟೂ ಎ ಆಗುತ್ತ ಅಂತಕ್ಕಂಥದ್ದನ್ನ ಹೇಳ್ಕೊಂತ ಹೋದ್ರೆ ಆಗೋದಿಲ್ಲ ಅದು. ಅದನ್ನ ಇವತ್ತು ನಾವು ನಮ್ಮದೇ ಆದಂತ ಒಂದು ಸಲಹಾ ಸಮಿತಿ ಮಾಡಿ, ವಕೀಲರ ಕಾನೂನು ಒಂದು ಸಮಿತಿಯನ್ನು ಮಾಡಿ ಅದನ್ನು ರಚನೆ ಮಾಡಿ ಆಗುತ್ತೋ ಇಲ್ಲೋ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಇವತ್ತು ಬಹಳಷ್ಟು ಚರ್ಚೆಗಳು ನಡೆದಾವ. ಇವತ್ತು ಟ್ರಸ್ಟ್ನ ಇನ್ನೂ ಕೆಲವು ಜನ ಬರ್ಬೇಕಾಗಿತ್ತು. ನಿರಾಣಿ ಅವರು ಅವರು ಅವರ ನಡೆ ನೋಡಿ ಒಂದು ಪಕ್ಷಕ್ಕೆ ಒಂದು ವ್ಯಕ್ತಿ ವಾಲ್ತಕ್ಕಂಥದ್ದು, ಯಾವ ರಾಜಕೀಯ ಪ್ರೇರಿತ ಹೇಳಿಕೆಗಳು ಕೊಡ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕಂಥದ್ದು, ಇವೆಲ್ಲ ನಡೀತಕ್ಕಂಥ ಈ ಸಂದರ್ಭದಲ್ಲಿ ನಾವು ಟ್ರಸ್ಟ್ ನವರು ಚರ್ಚೆ ಮಾಡ್ತಾ ಇದ್ದೇವೆ. ಏನ್ ಮಾಡ್ಬೇಕು, ಹೇಗೆ ಸಂಘಟನೆ ಮಾಡ್ಬೇಕು, ಏನು ಇದರ ಪರಿಣಾಮಗಳೇನು ಅಂತಕ್ಕಂಥ ವಿಚಾರವಾಗಿ ನಮ್ಮ ಮೂಲಭೂತ ಏನು ತತ್ವಗಳಿಗೆ ಧಕ್ಕೆ ಬಂದಾಗ ನಾವು ಈಗ ಗಂಭೀರವಾಗಿ ವಿಚಾರ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗಾಗಲೇ ಅದ್ರ ಬಗ್ಗೆ ತಮಗ ತಮ್ಮ ಗಮನಕ್ಕೆ ಬಹಳಷ್ಟು ವಿಚಾರಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ನಲ್ಲಿ ಬಹಳಷ್ಟು ವಿಚಾರಗಳು ಹರಿದಾಡ್ತಾವ. ಆದ್ರೆ ಟ್ರಸ್ಟ್ ಮಾತ್ರ ಅಚಲವಾಗಿ ನಾವು ಎಲ್ಲರೂ ಕೂಡಿ ಸಾರಾಸಾರ ವಿಚಾರ ಮಾಡಿ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಹೇಗೆ ಮುಂದುವರಿಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮಾಡಿ ಮುಂದಿನ ಕ್ರಮಗಳನ್ನ ನಾವು ಕೈಗೊಳ್ತೀವಿ. ಈಗಾಗಲೇ ಸಂಪೂರ್ಣ ಟೂ ಎ ಸಂಘಟನೆಯಲ್ಲಿ ಪಾದಯಾತ್ರೆಯಲ್ಲಿ ಸಂಪೂರ್ಣ ಪಾದ ನೂರಕ್ಕೆ ನೂರು ಭಾಗವಹಿಸಿದವರು ಅಂದ್ರೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು. ನಾವೆಲ್ಲ ಹೋಗಿದ್ದೇವೆ, ಬೆಂಗಳೂರುವರೆಗೆ ಹೋಗಿದ್ದೇವೆ, ತುಮಕೂರುವರೆಗೆ ಹೋಗಿದ್ದೇವೆ, ಬಹಳಷ್ಟು ಜನ ಇನ್ವಾಲ್ವ್ ಮಾಡಿದ್ದೇವೆ. ಅದರಲ್ಲಿ ಒಂದು ಇಂಚು ತಪ್ಪದಂಗೆ ನಡೆದವರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತಕ್ಕಂಥದ್ದು. ಅದೇ ರೀತಿ ಸಮಾಜದ ಲಕ್ಷಾಂತರ ಜನ ಅದಕ್ಕೆ ಕೆಲಸ ಮಾಡ್ಯಾರ. ಆದ್ರೆ ನಾ ಹೇಳ್ದೀಗ ಆ ಟೂ ಎ ಆಗತ್ತೋ ಇಲ್ಲೋ ಅಂತಕ್ಕಂಥದ್ದನ್ನು ಕಾನೂನು ಬಗ್ಗೆ ಕಾನೂನು ಚರ್ಚೆ ಆಗ್ಬೇಕಾಗಿದೆ. ಅದು ಬೇರೆ ವಿಚಾರ, ಅದನ್ನು ನಾವು ಮಾಡ್ತೀವಿ. ಸುಮ್ಮನೆ ಜನಕ್ಕೆ ಟೂ ಎ ಆಗುತ್ತ ಅಂತಕ್ಕಂಥದ್ದನ್ನ ಹೇಳ್ಕೊಂತ ಹೋದ್ರೆ ಆಗೋದಿಲ್ಲ ಅದು. ಅದನ್ನ ಇವತ್ತು ನಾವು ನಮ್ಮದೇ ಆದಂತ ಒಂದು ಸಲಹಾ ಸಮಿತಿ ಮಾಡಿ, ವಕೀಲರ ಕಾನೂನು ಒಂದು ಸಮಿತಿಯನ್ನು ಮಾಡಿ ಅದನ್ನು ರಚನೆ ಮಾಡಿ ಆಗುತ್ತೋ ಇಲ್ಲೋ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಸಿದ್ಧತೆಯನ್ನ ನಾವು ಮಾಡ್ಕೊಂತ ಇದ್ದೇವೆ. ಆ ದೃಷ್ಟಿಯಿಂದ ಇವತ್ತು ಬಹಳಷ್ಟು ಚರ್ಚೆಗಳು ನಡೆದಾವ. ಇವತ್ತು ಟ್ರಸ್ಟ್ನ ಇನ್ನೂ ಕೆಲವು ಜನ ಬರ್ಬೇಕಾಗಿತ್ತು. ನಿರಾಣಿ ಅವರು ಅವರು.
ನಾವು ವಾರದ ಈ ಕಡೆ ಸಮಾಜದ ಪ್ರಮುಖರ ಸಭೆಯನ್ನು ಕರೆದು ಕೆಲವು ಮುಖ್ಯವಾದ ನಿರ್ಣಯಗಳನ್ನು ನಾವು ಮಾಡಿದ್ವಿ. ಆ ನಿರ್ಣಯದ ಪೈಕಿ ನಮ್ಮ ಸಮಾಜದ ಜಗದ್ಗುರುಗಳಾದಂಥ ಶ್ರೀ ಜಯ ಮೃತ್ಯುಂಜಯ ಸ್ವಾಮಿ ಸ್ವಾಮಿಗಳು ಯಾವುದೇ ಸಂದರ್ಭದಲ್ಲಿ ರಾಜಕೀಯ ಪಕ್ಷದ ಪರವಾಗಿ ಅಥವಾ ರಾಜಕೀಯ ಪಕ್ಷದೊಂದಿಗೆ ಗುರುತಿಸಿಕೊಂಡವರ ಪರವಾಗಿ ಮಾತನಾಡಬಾರದು ಅಂತ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ಅಪ್ಪಿ ತಪ್ಪಿ ಕೂಡ ನಾವು ಯಾರ ಬಗ್ಗೆ ಕೂಡ ದೂಷಣೆಯನ್ನು ಮಾಡಿರಲಿಲ್ಲ. ಮತ್ತೆ ಇನ್ನೊಂದು ಮಾತನ್ನ ಹೇಳಿದ್ವಿ, ಈಗ ಸ್ವಾಮೀಜಿಯನ್ನ ತಾವು ಇಟ್ಕೊಳ್ತೀರೋ ಅಥವಾ ಟ್ರಸ್ಟ್ ಅನ್ನು ತೆಗೆದು ಹಾಕ್ತೀರಿ ಅಂತ ನೀವು ಕೇಳಿದಾಗ ನಮ್ಮ ಸಮಾಜದ ಮಾಜಿ ಮತ್ತು ಹಾಜಿ ಶಾಸಕರು ಮತ್ತು ಸಮಾಜದ ಪ್ರಮುಖರ ಸಭೆಯನ್ನ ಒಂದು ವಾರದಲ್ಲಿ ನಾವು ಕರಿತೀವಿ, ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಸಮಾಜ ಹಿತದೃಷ್ಟಿಯಿಂದ ನಿರ್ಣಯವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ವಿ. ಆದರೆ ದುರ್ದೈವಶಾತ್ ಮರುದಿನ ನಡೆದಿರುವಂತ ಪತ್ರಿಕಾ ಪರಿಷತ್ನಲ್ಲಿ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಲಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು, ಟ್ರಸ್ಟಿನ ಅಧ್ಯಕ್ಷರಾದಂತ ಪ್ರಭಣ್ಣ ಹುಣಸಿಕಟ್ಟಿ ಅವ್ರ ಬಗ್ಗೆ ಮತ್ತು ಟ್ರಸ್ಟಿನ ಬಗ್ಗೆ ಬಹಳ ಬೇಜವಾಬ್ದಾರಿತೆಯಿಂದ ಮಾತನಾಡಿದ್ದು ಪ್ರಭಣ್ಣ ಅವರಿಗೆ ಎಷ್ಟು ನೋವಾಗೈತೆ ಗೊತ್ತಿಲ್ಲ, ಸಮಾಜದ ಪ್ರತಿಯೊಬ್ಬ ಸದಸ್ಯರು ಕೂಡ ಬಹಳ ನೋವಾಗಿದೆ. ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡಬೇಕನ್ನುವಂತ ಉದ್ದೇಶದಿಂದ.
ಎಸ್, ಪಂಚಮಸಾಲಿ ಸಮಾಜ ಟ್ರಸ್ಟ್ ಪದಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ನಡೆಸಲಾಗಿದ್ದು, ಮೃತ್ಯುಂಜಯ ಶ್ರೀಗಳು ಟ್ರಸ್ಟ್ ಬೈಲಾಗಳ ಪ್ರಕಾರ ನಡೆಯಬೇಕು. ಆದ್ರೆ ಮೃತ್ಯುಂಜಯ ಸ್ವಾಮೀಜಿಗಳು ಒಂದು ಪಕ್ಷ ಅಥವಾ ಒಂದು ವ್ಯಕ್ತಿ ಮೃತ್ಯುಂಜಯ ಶ್ರೀಗಳು ವಾಲುತ್ತಿದ್ದಾರೆ ಎಂದು ಇದರಿಂದ ನಮ್ಮ ಮೂಲಭೂತ ತತ್ವಗಳಿಗೆ ಧಕ್ಕೆ ಬಂದಿದೆ. ಒಂದು ವಾರದಲ್ಲಿ ಶ್ರೀಗಳು ಯತ್ನಾಳ್ ಪರ ಮಾತನಾಡೋದನ್ನ ಬಿಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ತಿಳಿಸಿರುವಂತದ್ದು. ಇನ್ನು ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರವರಿಗೆ ಬೆಂಬಲ ವ್ಯಕ್ತಪಡಿಸಿದ್ದ ಹಿನ್ನೆಲೆಯಲ್ಲಿ ಬಸವರಾಜ್ ಮೃತ್ಯುಂಜಯ ಸ್ವಾಮೀಜಿ ಅವರು ಸಮುದಾಯದ ನಾಯಕರ ಆಕ್ರೋಶಕ್ಕೆ ಗುರಿಯಾಗಿರುವಂತದ್ದು. ನಿನ್ನೆಯಷ್ಟೇ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ದ ಪಂಚಮಸಾಲಿ ಸಮುದಾಯದ ಪ್ರಮುಖ ಬಿಜೆಪಿ ನಾಯಕರು ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ವಿರುದ್ಧ ಕಿಡಿಕಾರಿರುವಂತದ್ದು. ಇನ್ನು ರಾಜಕೀಯದಿಂದ ದೂರ ಇರುವಂತೆ ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿ ಪಂಚಮಸಾಲಿ ಸಮುದಾಯದ ನಾಯಕ ಮತ್ತು ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಾಮಾಣಿಕರ ಸಂಸ್ಥೆಯ ಮಾಜಿ ಅಧ್ಯಕ್ಷ ವಿಜುಗೌಡ ಪಾಟೀಲ್ ಅವರು ಮಾತನಾಡಿ, ಸ್ವಾಮೀಜಿಗಳು ಬಿಜೆಪಿಯ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸದೆ ಸಮುದಾಯವನ್ನು ಒಗ್ಗೂಡಿಸುವ ಕೆಲಸವನ್ನು ಸ್ವಾಮೀಜಿ ಮಾಡಬೇಕು. ಬಿಜೆಪಿ ಯತ್ನಾಳ್ ಅವರನ್ನು ಉಚ್ಚಾಟಿಸುವ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಆ ಪಕ್ಷದ ಸಂಪೂರ್ಣ ಆಂತರಿಕ ವಿಷಯ. ಆದ್ರೆ ಯತ್ನಾಳ್ ಅವರನ್ನು ನೇರವಾಗಿ ಬೆಂಬಲಿಸುವ ಮೂಲಕ ಮತ್ತು ಅವರನ್ನು ದೊಡ್ಡ ಪಂಚಮಸಾಲಿ ನಾಯಕ ಎಂದು ಬಿಂಬಿಸುವ ಮೂಲಕ ಸ್ವಾಮೀಜಿ ಸಮಾಜಕ್ಕೆ ತಪ್ಪು ಸಂದೇಶವನ್ನು ರವಾನಿಸುತ್ತಿದ್ದಾರೆ. ಈ ಮೂಲಕ ಸಮುದಾಯದ ಮಾನ ಹಾಳು ಮಾಡುತ್ತಿದ್ದಾರೆ. ಇದು ಸ್ವೀಕೃತರಲ್ಲ ಎಂದು ಹೇಳಿರುವಂತದ್ದು. ಇತರೆ ಪಂಚಮಸಾಲಿ ನಾಯಕರು ಬಿಜೆಪಿಯ ನಿರ್ಧಾರವನ್ನು ಸ್ವಾಗತಿಸಿದರೆ ಬಸವ ಮೃತ್ಯುಂಜಯ ಸ್ವಾಮೀಜಿಗಳು ಮಾತ್ರ ಯತ್ನಾಳ್ ಅವರಿಗೆ ಬೆಂಬಲಿಸುತ್ತಿರುವುದು ನೋಡುತ್ತಿದ್ದರೆ ಆಶ್ಚರ್ಯವಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಇನ್ನು ಸ್ವಾಮೀಜಿಗಳು ಯತ್ನಾಳ್ ಅವರನ್ನು ಉಚ್ಚಾಟಿಸುವುದು ವಿರುದ್ಧ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಅವರನ್ನು ಬೆಂಬಲಿಸಿ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದಾರೆ. ಈ ಮೂಲಕ ತಮ್ಮದೇ ಸಮುದಾಯದ ನಾಯಕರ ಭಾವನೆಗಳಿಗೆ ಪ್ರಾಮುಖ್ಯತೆ ನೀಡುತ್ತಾ ನೀಡ್ತಾ ಇಲ್ಲ. ಪಕ್ಷವು ಯತ್ನಾಳ್ ಅವರಿಗೆ ತಪ್ಪುಗಳು ಸರಿಗಳು ಸರಿ ಮಾಡಿಕೊಳ್ಳಲು ಹಲವು ಅವಕಾಶಗಳನ್ನು ನೀಡಿತ್ತು. ಇನ್ನು ಸ್ವಾಮೀಜಿಗಳು ಅರ್ಥ ಮಾಡಿಕೊಳ್ಳಬೇಕು, ಆದ್ರೆ ತಪ್ಪು ತಿಳಿದುಕೊಳ್ಳದೆ ಹಿನ್ನೆಲೆ ಉಚ್ಚಾಟನೆ ಮಾಡಿದೆ. ಇದು ಬಿಜೆಪಿಯ ಆಂತರಿಕ ವಿಚಾರ, ಈ ನಿರ್ಧಾರಕ್ಕೆ ಸಮುದಾಯಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ತಿಳಿಸಿರುವಂತದ್ದು. ಇನ್ನು ಒಂದು ವಾರದಲ್ಲಿ ಮೃತ್ಯುಂಜಯ ಶ್ರೀಗಳು ಯತ್ನಾಳ್ ಪರ ಮಾತನಾಡೋದನ್ನ ಬಿಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಈಗ ಹೀಗೆ ನಡೆಸಿರುವ ಪಂಚಮಸಾಲಿ ಸಭೆಯಲ್ಲಿ ಹುಬ್ಬಳ್ಳಿಯ ಮಾಜಿ ಶಾಸಕ ಮೋಹನ್ ಲಿಂಬಿಕಾಯಿ ಹೇಳಿಕೆ ನೀಡಿರುವಂತದ್ದು. ಸುದ್ದಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.